ಶ್ರೀ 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 ಗಜಲಮ್ಮ ದೇವಿ ಜಾತ್ರೆ ಮಹೋತ್ಸವ ನಾರಾಯಣಪೇಟ್ 2024 ಸಾಲಿನ ದಿನಾಂಕ 17-6-2024 ಸಾಯಂಕಾಲ 5 ಗಂಟೆಗೆ ತಾಯಿಯ ಪಲ್ಲಕ್ಕಿ ಪೂಜೆ ಜರುಗಲಿದ್ದು, 18-6-2024ರಂದು ಬೆಳಗ್ಗೆ 8 ಗಂಟೆಗೆ ಜಲ್ದಿ ಬಿಂದೆ ಕಾರ್ಯಕ್ರಮ ನಡೆಯಲಿದೆ. ಆಮೇಲೆ 10 ಗಂಟೆ 30 ನಿಮಿಷಕ್ಕೆ ಪೂಜಾ ಕಾರ್ಯಕ್ರಮ ನಡೆಯಲಿದೆ. ಗುಡಿ ಪೂಜಾರಿ ಅವರ ಮನೆಯಿಂದ ಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ತಾಯಿಯ ಗುಡಿಯವರಿಗೆ ಮೆರವಣಿಗೆ ಮೂಲಕ ಪಲ್ಲಕ್ಕಿ ಬರುತ್ತದೆ. ಸಾಯಂಕಾಲ 6 ಗಂಟೆಗೆ ಮಹೋತ್ಸವಂ ನಡೆಯಲಿದೆ. 19-6-2024ರಂದು ಕೈಕುಸ್ತಿ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಮೊದಲನೇ ಬಾರಿಗೆ ಇಬ್ಬರನ್ನು ಸೋಲಿಸಿದವರಿಗೆ ಒಂದು ತೊಲಿ ಬೆಳ್ಳಿಯ ಉಂಗುರ ಹಾಗೂ 1100 ರೂಪಾಯಿಗಳನ್ನು ಬಹುಮಾನಾರ್ಥವಾಗಿ ಕೊಡಲಿದ್ದು, ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಅದೇ ರೀತಿಯಾಗಿ ಮೂರು ಜನರನ್ನು ಸೋಲಿಸಿದವರಿಗೆ 5 ತೊಲಿ ಬೆಳ್ಳಿ ಕಡಗ, 2100 ರೂಪಾಯಿಗಳು ಬಹುಮಾನ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಅದೇ ರೀತಿ ನಾಲ್ಕು ಜನರನ್ನು ಸೋಲಿಸಿದವರಿಗೆ 10 ತೊಲಿ ಬೆಳ್ಳಿ ಕಡಗ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಅದೇ ರೀತಿ ಐದು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದಲ್ಲಿ 3 ಮಾಸಿ ಬಂಗಾರದ ಉಂಗುರ ಬಹುಮಾನಾರ್ಥವಾಗಿ ನೀಡಲಿದ್ದು, ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಕಾರಣ ಕೈಕುಸ್ತಿ ವೀರಾದಿ ವೀರರು, ಕರ್ನಾಟಕ ಹಾಗೂ ತೆಲಂಗಾಣ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಸಮಸ್ತ ಗಜಲಮ್ಮ ದೇವಿ ಗುಡಿ ಹಿರಿಯರು ಹಾಗೂ ನಾರಾಯಣಪೇಟ ಸಮಸ್ತ ನಿವಾಸಿಗಳು ಗಜಲಮ್ಮ ದೇವಿ ಭಕ್ತರಲ್ಲಿ ಹಾಗೂ ಕೈಕುಸ್ತಿ ವೀರರಲ್ಲಿ ಮನವಿ. ವಿಶೇಷ ಸೂಚನೆ: ಕೈಕುಸ್ತಿಗೆ ಆಗಮಿಸುವ ಕರ್ನಾಟಕ ಹಾಗೂ ತೆಲಂಗಾಣ ಎಲ್ಲ ಕೈಕುಸ್ತಿ ವೀರಾದಿ ವೀರರಿಗೆ ವಿಶೇಷವಾಗಿ ಸನ್ಮಾನಿಸಲಾಗುವುದು. ಕಾರಣ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರಾ ಕಾರ್ಯಕ್ರಮ ಹಾಗೂ ಕೈಕುಸ್ತಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಭಕ್ತಾದಿಗಳಲ್ಲಿ ಹಾಗೂ ಕೈಕುಸ್ತಿ ವೀರರಲ್ಲಿ ಮತ್ತೊಮ್ಮೆ ವಿನಂತಿ. ಅದೇ ರೀತಿಯಾಗಿ ಅಲೆಮಾರಿ ಕಲಾವೇದಿಕೆ ಯೂಟ್ಯೂಬ್ ಚಾನೆಲ್ ಕೂಡ ಬರ್ತಾ ಇದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಎಲ್ಲರಲ್ಲಿ ಮನವಿ. ಧನ್ಯವಾದಗಳು. ನಮಸ್ಕಾರ.